ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ All India Trade Union Congress ವತಿಯಿಂದ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗ ಪ್ರತಿಭಟನೆ ನಡೆಸಿ ಧರಣಿ ಕೂರಲಾಯಿತು. All India Trade Union Congress ರಾಜ್ಯಾಧ್ಯಕ್ಷ HG Umesh ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಪ್ರತಿಭಟನೆ ಕುರಿತು ಮಾತನಾಡಿದ Umesh, All India Trade Union Congress Karnataka ರಾಜ್ಯ ಕಟ್ಟಡ ಕಟ್ಟುವ ಹಾಗೂ ಕಲ್ಲು ಹೊಡೆಯುವ ಕ್ವಾರೆ ಕಾರ್ಮಿಕರ ಸಂಘದಿಂದ ಬೆಳಗಾವಿ ಚಲೋಗೆ ಬಂದಿದ್ದೇವೆ. ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನಡೆಯುತ್ತಿರುವ ಸಾವಿರಾರು ಕೋಟಿ ಭ್ರಷ್ಟಾಚಾರವನ್ನ ರಾಜ್ಯ ಸರ್ಕಾರ ಭೇದಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಕಳಪೆ ಕಾಮಗಾರಿಗಳನ್ನ ಖರೀದಿ ಮಾಡುವುದನ್ನ ನಿಲ್ಲಿಸಬೇಕು, ಅದರ ಜತೆಗೆ ಶೈಕ್ಷಣಿಕವಾಗಿ ಸಹಾಯಧನ ನೀಡಬೇಕು ಅಂತ ಹೇಳಿದ್ರು. ಕೆಲವರು ರಾಜ್ಯದ ಬೊಕ್ಕಸವನ್ನ ತುಂಬಿಸಿಕೊಳ್ಳುವ ಸಲುವಾಗಿ ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕರ ಮಕ್ಕಳಿಗೆ ಸಿಗಬೇಕಾದ ಸವಲತ್ತುಗಳನ್ನ ಕಸಿದುಕೊಳ್ಳುತ್ತಿದ್ದಾರೆ. ಇಂತಹ ನೀಚ ಸರ್ಕಾರದ ನೀತಿಯನ್ನ ಖಂಡಿಸಿ ಇಂದು ಪ್ರತಿಭಟನೆ ಮಾಡುತ್ತಿದ್ದೇವೆ. ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡದೆ ನಮ್ಮ ಕಾರ್ಮಿಕ ಇಲಾಖೆಯ ಸಚಿವರು ಆಗಮಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ಕೆಲಸ ಮಾಡಬೇಕು ಅಂತ ಆಗ್ರಹಿಸಿದ್ರು. ಇದೇ ವೇಳೆ ಕಾರ್ಮಿಕ ಇಲಾಖೆಯ ಸಚಿವ ಸಂತೋಷ್ ಲಾಡ್ ವಿರುದ್ಧವೂ ಕೂಡ ಉಮೇಶ್ ವಾಗ್ದಾಳಿಯನ್ನ ನಡೆಸಿದ್ರು. ಇದೇ ವೇಳೆ ಪ್ರತಿಭಟನೆಗೆ ಆಗಮಿಸಿದ ನಮಗೆ ಯಾವುದೇ ಸವಲತ್ತು ನೀಡದೆ ಸರ್ಕಾರ ಬೇಜವಾಬ್ದಾರಿತನವನ್ನ ತೋರುತ್ತಿದೆ, ಕನಿಷ್ಠ ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ ಅಂತ ತಮ್ಮ ಆಕ್ರೋಶ ಹೊರಹಾಕಿದ್ರು. ಇನ್ನು ಇದೇ ವೇಳೆ ಚನ್ನಗಿರಿ ತಾಲೂಕು ನಲ್ಲೂರು AITUC ಘಟಕದ ಅಧ್ಯಕ್ಷರಾದ ಮೊಹಮ್ಮದ್ ಫಾರೂಕ್, ಅತಾವುಲ್ಲಾ ಖಾನ್, ನಯಾಜ್ ಅಹಮದ್, ಫಯಾಜ್, ನಯಾಜ್ ಬೇಗ್, ಶೌಕತ್, ಸಿದ್ದಿ, ಇಮ್ತಿಯಾಜ್, ಅಯಾಜ್, ಅಮ್ಜದ್, ಜಾವೇದ್, ಸಮೀರ್ ಬೇಗ್ ಸೇರಿದಂತೆ ನೂರಾರು ಮಂದಿ ಪ್ರತಿಭಟನಾಕಾರರು ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Belagavi.
ಕೃಷಿ ಕಾರ್ಮಿಕರು ಮತ್ತೆ ಈ ವರ್ಕರ್ಸು, ಹೀಗೆ KSRTC ಎಲ್ಲ ಕಾರ್ಮಿಕರು ಕೂಡ ಇವತ್ತು ಒಟ್ಟುಗೂಡಿ AITC ಒಂದು ಸಮುದ್ರದ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದರಿಂದ ಎಲ್ಲ ನಾಯಕರು ಕೂಡ
ಕರ್ನಾಟಕ ರಾಜ್ಯದ ಸರ್ಕಾರ ಚಳಿಗಾಲದ ಅಧಿವೇಶನ ಅಂತೇಳಿ ಈ ಬೆಳಗಾಂ ವಿಧಾನಸೌಧದ ಚಲೋ ಕಾರ್ಯಕರ್ತರಿಗೆಲ್ಲರಿಗೂ ಕೂಡ ಈ ಕಟ್ಟಕಡೆ ಗುಡ್ಡದ ಬೆಟ್ಟದಲ್ಲಿ ನಮ್ಮನ್ನೆಲ್ಲ ತಂದು ಕೂರಿಸಿ ಅವ್ಯವಸ್ಥೆಯ ಅಗ್ರವನ್ನು ಮಾಡಿಟ್ಟಿದೆ. ಇಲ್ಲಿ ಯಾವುದೇ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ ಅಥವಾ ಒಂದು ವಿಶ್ರಾಂತಿಗೆ ಅವಶ್ಯ ಇರ್ತಕ್ಕಂಥ ನೆರಳನ್ನಾಗಲಿ ಮಾಡದೇ ಇರ್ತಕ್ಕಂಥ ಈ ಸರ್ಕಾರದ ಧೋರಣೆ ಎಷ್ಟು ಜನ ವಿರೋಧಿ ಇದೆ ಅನ್ನೋದು ಎತ್ತು ಕಾಣ್ತಾ ಇದೆ. ಇವತ್ತು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನಡೀತಿರ್ತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರದ ಒಂದು ದಂಡನ್ನ ಭೇದಿಸಿ ಈ ಸರ್ಕಾರ ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಈ ಕಳಪೆ ಕಾಮಗಾರಿಗಳನ್ನ ಖರೀದಿ ಮಾಡೋದನ್ನ ನಿಲ್ಲಿಸಬೇಕು. ಅದ್ರ ಜೊತೆಗೆ ಶೈಕ್ಷಣಿಕವಾಗಿ ಸಹಾಯಧನ ನೀಡಬೇಕಾದಂಥ ಈ ಸರ್ಕಾರದ ಕಾರ್ಮಿಕ ಇಲಾಖೆಯ ಕಟ್ಟಡ ಮತ್ತಿತರ ನಿರ್ಮಾಣ ಕಲ್ಯಾಣ ಮಂಡಳಿ ಅಧಿಕಾರಿಗಳು ಅದನ್ನು ಮುಟ್ಟುಗೋಲು ಮಾಡಿ ಇವತ್ತು ಬೇಕಾಬಿಟ್ಟಿಯಾಗಿ ಹಲವಾರು ವಿವಿಧ ಸಾಮಗ್ರಿ ಖರೀದಿಗಳಿಗೆ ಜೋತ್ ಬಿದ್ದಿದೆ. ಕಾರಣ ಇವತ್ತು ನಮ್ಮ ರಾಜ್ಯದ ಬೊಕ್ಕಸನ್ನ ಭರ್ತಿ ಮಾಡೋದಕ್ಕೋಸ್ಕರ, ಈ ಮಂತ್ರಿ ಮಹೋದಯರವರ ಈ ಶಿಷ್ಯಂದ್ರು ಅವರ ಜೋಬ್ಗಳನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರ ಕಲ್ಯಾಣ ಮಂಡಳಿಯ ಎಲ್ಲ ಕಾರ್ಮಿಕರ ಮಕ್ಕಳಿಗೆ, ಕಟ್ಟಡ ಕಾರ್ಮಿಕರಿಗೆ ಸಿಗಬೇಕಾದ ಸವಲತ್ತುಗಳನ್ನು ಕಸಿದುಕೊಂಡು ಇವತ್ತು ಉಳ್ಳವರ ಶಿವಾಲಯ ಅನ್ನೋ ಹಾಗೆ ಅವರ ಜೋಬುಗಳು ತುಂಬಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದೆ. ಇಂಥ ನೀಚ ಸರ್ಕಾರವಾದ ಒಂದು ನೀತಿಯನ್ನು ಖಂಡಿಸಿ ಇವತ್ತು ನಾವು ಇಡೀ ಕರ್ನಾಟಕದಿಂದ AITC, All India Trade Union Congress ಅಡಿಯಲ್ಲಿ ಬರುವಂಥ.